ಶಾಸಕ ವೀರೇಂದ್ರ ಪಪ್ಪಿಯ ಖಜಾನೆ ಕಂಡು ಇಡಿ ಅಧಿಕಾರಿಗಳೇ ದಂಗಾಗಿದ್ರು. 5 ದಿನಗಳಿಂದ ಇಡಿ ಇಕ್ಕಳಕ್ಕೆ ಸಿಲುಕಿರುವ ಪಪ್ಪಿಯ ವಿಚಾರಣೆ ನಡೀತಿದೆ. ಪ್ರತಿದಿನ ಒಂದಲ್ಲ ಒಂದು ದೊಡ್ಡ ದೊಡ್ಡ ವಿಚಾರಗಳು ಹೊರಬರ್ತಿದ್ದು, ಮತ್ತೊಂದು ಕಡೆ ಶಾಸಕನ ವ್ಯವಹಾರದಲ್ಲಿ ಪಾಲುದಾರರು ಆಗಿರುವಂತಹವರಿಗೆ ಸಂಕಷ್ಟ ಎದುರಾಗಿದೆ. ಅದರಲ್ಲೂ ಕೆಲ ರಾಜಕಾರಣಿಗಳಿಗೆ ನಡುಕ ಶುರುವಾಗಿದೆ.
ಇಡಿ ಇಕ್ಕಳದಲ್ಲಿ ಪಪ್ಪಿ, ಸತತ 5 ದಿನಗಳಿಂದ ವಿಚಾರಣೆ. ಶಾಸಕರ ಆಪ್ತರಿಗೂ ಸಂಕಷ್ಟ ಫಿಕ್ಸ್, ರಾಜಕಾರಣಿಗಳಿಗೂ ನಡುಕ. ಅಧಿಕಾರಿಗಳಿಂದ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು, ತಂಡ ಹೊಡೆದ ಪಪ್ಪಿ. ಚಿತ್ರದುರ್ಗದ ಶಾಸಕ veerendra puppy ಮನೆ ಮತ್ತು ಕಚೇರಿಯ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಪ್ರಕರಣ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡಿದೆ. ದಿನದಿಂದ ದಿನಕ್ಕೆ ಇದರ ಕುತೂಹಲ ಜಾಸ್ತಿ ಆಗ್ತಿದೆ. veerendra puppy ಹಣದ ಕೋಟೆ ನೋಡಿ ಇಡಿ ಅಧಿಕಾರಿಗಳೇ ಸುಸ್ತಾಗಿದ್ದಾರೆ. veerendra puppy ಮಾಲೀಕತ್ವದ ಕೆಸಿನೋ ಅಂಡ್ ಬೆಟ್ಟಿಂಗ್ ಆಪ್ಗಳ ಟರ್ನ್ ಓವರ್ ನೋಡಿ ಇದೀಗ ಇಡಿ ಅಧಿಕಾರಿಗಳ ತಲೆ ಗಿರ್ರಂದಿದೆ. veerendra puppy ಮಾಲೀಕತ್ವದ ಕ್ಯಾಸಿನೋ ಒಂದು ದಿನದ ಟರ್ನ್ ಓವರ್ ಬರೋಬ್ಬರಿ 10ರಿಂದ 15 ಕೋಟಿ ಇದೆಯಂತೆ. ಒಂದು ತಿಂಗಳ ಟರ್ನ್ ಓವರ್ ಬರೋಬ್ಬರಿ 300ರಿಂದ 400 ಕೋಟಿಗಳಷ್ಟಿದ್ದು, ವರ್ಷಕ್ಕೆ ಸಾವಿರಾರು ಕೋಟಿ ಟರ್ನ್ ಓವರ್ ಮಾಡೋ ಆಗರ್ಭ ಶ್ರೀಮಂತ ಈ ಪಪ್ಪಿ ಅಂತ ಇಡಿ ಇದೀಗ ಫುಲ್ ಡ್ರಿಲ್ ಮಾಡ್ತಿದೆ. ಇಡಿ ದಾಳಿ ನಡೆಸಿದಾಗ ಸಿಕ್ಕ 12 ಕೋಟಿ ಗೋವಾ ಕ್ಯಾಸಿನೋದಲ್ಲಿ ಸಿಕ್ಕ ಒಂದು ದಿನದ ಕಲೆಕ್ಷನ್ ಅಷ್ಟೇ ಅಂತ ಗೊತ್ತಾಗಿದೆ. ಬೆಟ್ಟಿಂಗ್ ಆಪ್, ಕೆಸಿನೋ ಮೂಲಕ ಅಪಾರ ಸಂಪತ್ತು ಗಳಿಸಿರುವ ಪಪ್ಪಿಯ ಆದಾಯ ಹಾಗೂ ವ್ಯವಹಾರದ ಬಗ್ಗೆ ಇಡಿ ಅಧಿಕಾರಿಗಳಿಗೆ ಪಕ್ಕಾ ಮಾಹಿತಿ ಇದೆಯಂತೆ. ಹೀಗಾಗಿಯೇ ದಾಳಿಯನ್ನ ನಡೆಸಿ ಅವರನ್ನ ಬಂಧಿಸಿ ತನಿಖೆ ನಡೆಸಲಾಗ್ತಿದೆ. ವೀರೇಂದ್ರ ಪಪ್ಪಿಯನ್ನ ಕಸ್ಟಡಿಗೆ ಪಡೆದುಕೊಂಡಿರುವ ಅಧಿಕಾರಿಗಳು ಸಾಲು ಸಾಲು ಪ್ರಶ್ನೆ ಕೇಳಿದ್ರೂ ಏನೂ ಉತ್ತರ ಸಿಗ್ತಿಲ್ವಂತೆ. ನನ್ನ ವ್ಯವಹಾರ ಸರಿಯಾಗಿಯೇ ಇದೆ, ನಾನು ತಪ್ಪೇ ಮಾಡಿಲ್ಲ ಅನ್ನೋ ಉತ್ತರವನ್ನಷ್ಟೇ ಶಾಸಕರು ನೀಡ್ತಿದ್ದಾರಂತೆ. ಹೀಗಾಗಿ ವೀರೇಂದ್ರ ಪಪ್ಪಿಯಿಂದ ಕೆಲ ಮಾಹಿತಿ ಪಡೆಯೋದು ಇಡಿ ಅಧಿಕಾರಿಗಳಿಗೆ ದೊಡ್ಡ ಸಮಸ್ಯೆ ಆಗೋಗಿದೆ. ಕೆಲ ಪಕ್ಕಾ ದಾಖಲೆಗಳನ್ನ ಮುಂದಿಟ್ಟು ಪ್ರಶ್ನೆ ಮಾಡೋಕೆ ಮುಂದಾಗಿದ್ದಾರೆ. ಇದರಿಂದ ಪಪ್ಪಿ ಕೂಡ ಥಂಡ ಹೊಡೆದಿದ್ದಾರಂತೆ.
ಮತ್ತೊಂದು ಕಡೆ ಶಾಸಕ veerendra puppy ಆಪ್ತರು ಹಾಗೂ ವ್ಯವಹಾರದ ಪಾಲುದಾರರಿಗೂ ಸಂಕಷ್ಟ ಎದುರಾಗುವ ಚಾನ್ಸಸ್ ಇದೆ. ಪಪ್ಪಿಯ ಆಪ್ತರಿಗೆ ನೋಟಿಸ್ ನೀಡೋಕೆ ಇಡಿ ಅಧಿಕಾರಿಗಳು ತಯಾರಿ ನಡೆಸಿದ್ದಾರೆ. ಇದಕ್ಕೂ ಮೊದಲು ಕಾಂಗ್ರೆಸ್ ನಾಯಕಿ ಕುಸುಮಾ ಸಹೋದರ ಅನಿಲ್ ಹಾಗೂ ಪಪ್ಪಿ ಸಹೋದರ ಕೆಸಿ ನಾಗರಾಜ್, ಪುತ್ರ ಪೃಥ್ವಿ ಎನ್ ರಾಜ್ ಅವರ ಮನೆಯ ಮೇಲೂ ಕೂಡ ಇಡಿ ದಾಳಿಯನ್ನ ನಡೆಸಿ ಪರಿಶೀಲನೆ ನಡೆಸಿತ್ತು. ಇವರೆಲ್ಲರಿಗೂ ಇಡಿ ನೋಟಿಸ್ ನೀಡಿ ವಿಚಾರಣೆಗೆ ಕರೆಯುವ ಸಾಧ್ಯತೆ ಇದೆ. ಇನ್ನು ಬೆಂಗಳೂರು ಹಾಗೂ ಮಧ್ಯ ಕರ್ನಾಟಕದ ಕೆಲ ರಾಜಕಾರಣಿಗಳು ವೀರೇಂದ್ರ ಪಪ್ಪಿಯ ಬೆಟ್ಟಿಂಗ್ ಹಾಗೂ ಕೆಸಿನೋ ವ್ಯವಹಾರದಲ್ಲಿದ್ದಾರೆ ಅನ್ನೋ ಅನುಮಾನ ಇಡಿಗೆ ಬಂದಿದೆ. ಹೀಗಾಗಿ ಇಡಿ ಯಾವಾಗ ಇವರೆಲ್ಲರಿಗೂ ಕೂಡ ಕೆಡ್ಡ ತೋಡುತ್ತೆ ಅನ್ನೋ ಭಯದಲ್ಲಿ ಕೆಲ ರಾಜಕಾರಣಿಗಳು ಇದ್ದಾರಂತೆ. ಪಪ್ಪಿ ಪುತ್ರ ಪೃಥ್ವಿ ಎನ್ ರಾಜ್ 4 ಐಷಾರಾಮಿ ಕಾರುಗಳನ್ನ ಹೊಂದಿದ್ದು, ಇವುಗಳು ವಿಐಪಿ ನಂಬರ್ ಅನ್ನ ಕೂಡ ಹೊಂದಿವೆ. ಇವುಗಳನ್ನ ಕೊಳ್ಳಲು ಅಕ್ರಮವಾಗಿ ಗಳಿಸಿದ ಹಣವನ್ನ ಬಳಸಿರುವ ಆರೋಪ ಕೂಡ ಕೇಳಿ ಬರ್ತಿದೆ. ಇನ್ನು ತನಿಖೆಯ ವೇಳೆ ತಮಿಳುನಾಡಿನಲ್ಲಿರುವ ಕೆಸಿನೋ ಒಂದನ್ನ ಖರೀದಿಸಲು ವೀರೇಂದ್ರ ಪತ್ನಿ ಯತ್ನಿಸಿರುವಂತಹ ಬಗ್ಗೆ ಇಡಿ ಮಾಹಿತಿ ಕಲೆ ಹಾಕಿದೆ. ಬೆಟ್ಟಿಂಗ್ ಹಾಗೂ ಕೆಸಿನೋ ಸಾಮ್ರಾಜ್ಯದ ಅಧಿಪತಿಯಾಗಿ ಮೆರೆಯುತ್ತಿದ್ದ veerendra puppy ಈ ರೀತಿ ನಾನು ಲಾಕ್ ಆಗ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಕಾಣಿಸುತ್ತೆ. ಸದ್ಯ ಇಡಿ ವಶದಲ್ಲಿರುವ ಶಾಸಕನಿಗೆ ಹಲವು ಆಂಗಲ್ನಲ್ಲಿ ಪ್ರಶ್ನೆ ಮಾಡ್ತಿರುವಂತಹ ಇಡಿ ಒಂದೊಮ್ಮೆ ಆಪ್ತರ ಹೆಸರನ್ನ ಬಾಯ್ ಬಿಟ್ಟರೆ ಮತ್ತಷ್ಟು ಜನ ಇಡಿ ಕೈಗೆ ಲಾಕ್ ಆಗ್ತಾರೆ. ಆಗ ಪ್ರಕರಣ ಮತ್ತೊಂದು ಹಂತವನ್ನ ತಲುಪಲಿದೆ. Ajay Kumar, crime bureau, guarantee news.